ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 7ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಗುಂಡು ಎಸೆತ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಈ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಗುಂಡು ಎಸೆತದ ಸ್ಪರ್ಧೆಯಲ್ಲಿ ವೃತ್ತದ ವ್ಯಾಸ ಎಷ್ಟಿರುತ್ತದೆ? ಉತ್ತರ, ಗುಂಡು ಎಸೆತದ ಸ್ಪರ್ಧೆಯಲ್ಲಿ ವೃತ್ತದ ವ್ಯಾಸ 2.135 ಮೀಟರ್ಗಳಷ್ಟು ಇರುತ್ತದೆ. ಪ್ರಶ್ನೆ 2, ಎಸೆತದ ಗುಂಡನ್ನು ಯಾವುದರಿಂದ ಮಾಡಿರುತ್ತಾರೆ? ಉತ್ತರ, ಎಸೆತದ ಗುಂಡನ್ನು ಗಟ್ಟಿ ಕಬ್ಬಿಣ ಅಥವಾ ಹಿತ್ತಾಳೆಯಿಂದ, ಅಂದರೆ ಹಿತ್ತಾಳೆ ಲೋಹದಿಂದ ಮಾಡಿರುತ್ತಾರೆ. ಪ್ರಶ್ನೆ 3, 14 ವರ್ಷ ವಯೋಮಿತಿಯ ಸ್ಪರ್ಧಿಗಳು ಎಸೆಯುವ ಗುಂಡಿನ ತೂಕ ಎಷ್ಟು? ಉತ್ತರ, 14 ವರ್ಷ ವಯೋಮಿತಿಯ ಸ್ಪರ್ಧಿಗಳು ಎಸೆಯುವ ಗುಂಡಿನ ತೂಕ 4 ಕಿಲೋಗ್ರಾಂಗಳಷ್ಟು ಇರುತ್ತದೆ. ಪ್ರಶ್ನೆ 4, ಗುಂಡು ಎಸೆತದ ಸ್ಪರ್ಧೆಯ ಅಕ್ರಮಗಳನ್ನು ತಿಳಿಸಿ. ಉತ್ತರ, ಗುಂಡು ಎಸೆತದ ಸ್ಪರ್ಧಿಗಳ ಅಕ್ರಮಗಳೆಂದರೆ ಬೇರೆಯವರ ಸಮಯದಲ್ಲಿ ಎಸೆಯುವುದು, ಹಿಡಿತವಿರುವ ಕೈ ಗ್ಲೌಸ್ಗಳನ್ನು ಧರಿಸುವುದು, ಕಡಿಮೆ ತೂಕದ ಗುಂಡನ್ನು ಬಳಸುವುದು, ಓಡಿ ಬಂದು ಗುಂಡನ್ನು ಎಸೆಯುವುದು, ಎರಡೂ ಕೈಗಳಿಂದ ಗುಂಡನ್ನು ಎಸೆಯುವುದು, ಸೊಂಟದ ಕೆಳಭಾಗದಿಂದ ಗುಂಡನ್ನು ಎಸೆಯುವುದು. ಇವಿಷ್ಟೂ ಗುಂಡು ಎಸೆತದ ಸ್ಪರ್ಧೆಯ ಅಕ್ರಮಗಳಲ್ಲಿ ಬರುವಂತಹ ಪಾಯಿಂಟ್ಸ್ ಆಗಿದೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ತಿಳಿಸಿ. ಮೊದಲನೇದಾಗಿ, ಸ್ಕಾಟ್ಲೆಂಡಿನಲ್ಲಿ ಮೊದಲು ಗುಂಡು ಎಸೆತ ಪ್ರಾರಂಭವಾಯಿತು. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳ, ಸರಿ ಅಂತ ಬರೀಬೇಕು. ಎರಡನೇದಾಗಿ, ಎಸೆತದ ಅಂಕಣ ಸೆಕ್ಟರ್ನಲ್ಲಿ ಎಸೆತದ ಗುಂಡು ಬಿದ್ದ ತಕ್ಷಣ ಸ್ಪರ್ಧಿಯು ಮುಂಭಾಗದಿಂದ ಹೊರಗೆ ಹೋಗಬಹುದು. ಈ ಹೇಳಿಕೆ ತಪ್ಪಾದಂಥ ಹೇಳಿಕೆ ಮಕ್ಕಳ, ತಪ್ಪು ಅಂತ ಬರೀಬೇಕು. ಮೂರನೇದಾಗಿ, ಎರಡೂ ಕೈಗಳಿಂದ ಗುಂಡನ್ನು ಎಸೆಯಬಹುದು. ಈ ಹೇಳಿಕೆಯು ಸಹ ತಪ್ಪಾದಂಥ ಹೇಳಿಕೆ, ತಪ್ಪು ಅಂತ ಬರ್ಕೊಳ್ಳಿ ಮಕ್ಕಳ. ನಾಲ್ಕನೇದಾಗಿ, ಗುಂಡು ಎಸೆತವು ಮೇಲಾಟಗಳಲ್ಲಿನ ಬಯಲು ಸ್ಪರ್ಧೆ, ಅಂದರೆ ಫೀಲ್ಡ್ ಇವೆಂಟ್. ಇದು ಸರಿಯಾದಂಥ ಹೇಳಿಕೆ, ಸರಿ ಅಂತ ಬರ್ಕೋಬೇಕು ಮಕ್ಕಳ.
ಮಕ್ಕಳ, ಇಲ್ಲಿಗೆ 7ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಗುಂಡು ಎಸೆತ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.